ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ತುಂಬ ದಿನದಿಂದ ಪೆಂಡಿಂಗ್ ಇರುವಂಥ ಒಂದು ವಿಡಿಯೋ ಅಂತ ಅಂದರೆ ಅಳತೆ ಬ್ಲೌಸಿಂದ ಅಳತೆ ತಗೊಂಡು ನ್ಯೂ ಬ್ಲೌಸ್ನ ಹೇಗೆ ಕಟ್ಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ತುಂಬ ನಿಧಾನವಾಗಿ ಹೇಳ್ಕೊಟ್ಟಿದ್ದೀನಿ, ತುಂಬ ಕ್ಲಿಯರಾಗೂ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ನಿಮ್ಗೆ ಡೌಟ್ ಸಿಗಲ್ಲ. ಯಾಕೆ ಅಂತ ಅಂದರೆ ಅಷ್ಟು ನಿಧಾನವಾಗಿ ಅಷ್ಟು ಕ್ಲಿಯರಾಗಿ, ಅಂದರೆ ನಿಧಾನಕ್ಕಿಂತ ತುಂಬ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ. ಇದು ಈ ರೀತಿ ನೀವು ವಿಡಿಯೋನ ಒಂದು ಫಾಲೋ ಮಾಡಿದ್ರೆ, ಈಗ ನಾನು ಇವತ್ತು ನಾನು ಹೇಳ್ಕೊಟ್ಟಿದ್ದೀನಲ್ಲ ಆ ವಿಡಿಯೋ ರೀತಿ ನೀವು ಕಟ್ಟಿಂಗ್ನ ಅಳತೆ ಬ್ಲೌಸಿಂದ ಅಳತೆ ತೊಗೊಂಡು ಕಟ್ಟಿಂಗ್ ಯಾವ ರೀತಿ ಮಾಡೋದು ಅದನ್ನು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮ್ಗೆ ಸಿಗುತ್ತೆ. ಬಿಗಿನರ್ ಬಿಗಿನರ್ಸ್ ಆಗಿದ್ರು ಸರಿ, ಅಕಸ್ಮಾತ್ ನಿಮ್ಗೆ ಅಲ್ಪ ಸ್ವಲ್ಪ ಬರುತ್ತೆ ಅನ್ನೋದಿದ್ರು ಕೂಡ ಅವರು ಆದರೂ ಸರಿ, ಹೊಸ್ದಾಗಿ ನಾವು ಕಲಿತಾ ಇದ್ದೀವಿ ಫಸ್ಟ್ ಟೈಮ್ ನಮಗೆ ಅನ್ನೋರು ಕೂಡ ಈ ರೀತಿ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಿಮ್ಗೆ ಬ್ಲೌಸ್ ಬರುತ್ತೆ. ಇದ್ರ ಮೇಲೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಯಾವುದೇ ರೀತಿಯ ಡೌಟ್ ಬರಲ್ಲ ನಿಮಗೆ, ಯಾಕಂದರೆ ಅಷ್ಟು ನೀಟಾಗಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ವಿಸಿಟ್ ಆಗಿರೋರು, ಫಸ್ಟ್ ಟೈಮ್ ಏನಾದರೂ ಅಚಾನಕ್ಕಾಗಿ ನಿಮಗೆ ವಿಡಿಯೋ ಸಿಕ್ತು ನೋಡ್ತಿದ್ದೀರಾ ಅನ್ನೋರು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ಹೊಸ್ದಾಗಿ ಕಲಿತಿದ್ದಾರೋ ಅಥವಾ ಟೈಲರಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದ್ದಾರೋ, ಕಲಿಬೇಕು ಅಂತ ಅಂದ್ಕೊಂಡಿದ್ದಾರೋ ಅವ್ರಿಗೆಲ್ಲ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬನ್ನಿ ಫ್ರೆಂಡ್ಸ್, ಇವತ್ತು ಈ ಒಂದು ವಿಡಿಯೋ ತುಂಬ ಪೆಂಡಿಂಗ್ ಇದ್ದಿದ್ದು ವಿಡಿಯೋನ ಕಲಿಯೋಣ. ಲೈನಿಂಗ್ ಬ್ಲೌಸಲ್ಲಿ ನಾನು ಇವತ್ತು ಮಾರ್ಕಿಂಗ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ನಾವು ಲೈನಿಂಗ್ನ ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ನಾನು ತೊಗೊಂಡಿರೋದು ಲೈನಿಂಗು ಒನ್ ಮೀಟ್ರ್ ಬಟ್ಟೆ ತೊಗೊಂಡಿದ್ದೀನಿ ಲೈನಿಂಗ್ನ. ಇದು ಸೀರೆ ಪೀಸು ಬ್ಲೌಸ್ ಪೀಸ್ ಇರುವಂಥದ್ದು. ಈ ರೀತಿ ಡಬಲ್ ಫೋಲ್ಡಿಂಗು, ನನ್ನ ಕಡೆ ಸೈಡು ಫೋಲ್ಡ್ ಇದೆ, ಆ ಕಡೆ ಸೈಡು ಓಪನ್ ಇದೆ, ಈ ಥರ ತೊಗೋಬೇಕು. ಫಸ್ಟು ನಾವೇನು ಮಾಡಬೇಕು, ಅಳತೆ ತೊಗೊಳ್ಳೋಣ. ಯಾವುದೇ ಒಂದು ಬ್ಲೌಸ್ ಅಳತೆ ತೊಗೊಳೋದಕ್ಕಿಂತ ಮುಂಚೆ ನೀವು ಬ್ಯಾಕ್ ಪಾರ್ಟಿಂದ ಉದ್ದ ತೊಗೋಬೇಕು. ಓ ಹಳೆ ಬ್ಲೌಸ್ ಆಗಿರುತ್ತಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಎಳೆದು ತೊಗೊಳ್ಳಿ ನೀವು, ಕರೆಕ್ಟಾಗಿ ಬರುತ್ತೆ. ಹದಿನಾಲ್ಕು ಹದಿನಾಲ್ಕು ಇಂಚು ಉದ್ದ ಬಂದಿತ್ತು, ನಾನು ಇಲ್ಲಿ ಹದಿನೈದು ಇಂಚು ಇಡ್ತಾ ಇದ್ದೀನಿ. ಮೇಲ್ಗಡೆ ಸೈಡು ಅರ್ಧ ಇಂಚು ಮತ್ತು ಕೆಳಗಡೆ ಸೈಡು ಅರ್ಧ ಇಂಚು ಹೊಲಿಯೋದಕ್ಕೆ ಹೋಗುತ್ತೆ. ಸೊ ಉಳಿಯುವಂಥದ್ದು ನಮ್ಮ ಕರೆಕ್ಟಾಗಿ ಬ್ಲೌಸ್ ಲೆಂತ್ ಉಳಿಯುತ್ತೆ. ಫಸ್ಟು ಫ್ರಂಟ್ ಪಾರ್ಟಲ್ಲಿ ಹುಕ್ ಉಂಟಲ್ಲ, ಹುಕ್ನ ಈ ರೀತಿ ಹುಕ್ ಪಟ್ಟಿ ಒಂದ್ರ ಮೇಲೊಂದು ಇಟ್ಬಿಟ್ಟು ಕರೆಕ್ಟಾಗಿ ಬ್ಲೌಸ್ ಇಟ್ಟು ಶೋಲ್ಡರ್ನ ಯಾವ ರೀತಿ ಅಳತೆ ತೊಗೋಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಶೋಲ್ಡರ್ ಎಷ್ಟಿದೆಯೋ ಕರೆಕ್ಟಾಗಿ ಅಷ್ಟೇ ತೊಗೊಳ್ಳಿ, ಯಾವುದೇ ರೀತಿ ಪ್ಲಸ್ ಮಾಡೋಕೆ ಹೋಗಬೇಡಿ. ಇಲ್ಲಿ ಕರೆಕ್ಟಾಗಿ ಹತ್ತು ಇಂಚು ಬರ್ತಿದೆ ಮತ್ತು ಶೋಲ್ಡರ್ ಪಟ್ಟಿ ಇಲ್ಲಿ ಟೂ ಪಾಯಿಂಟ್ ಫೈವ್ ಇಂಚ್ ಬರ್ತಿದೆ. ಬೇಕಂದರೆ ನೀವು ಬುಕ್ಕಲ್ಲಿ ನೀವು ಬರೆದಿಟ್ಕೋಬೋದು, ನಾನು ಇಲ್ಲಿ ಬರೆದಿಟ್ಕೋತಲ್ಲ, ಡೈರೆಕ್ಟಾಗಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ಕರೆಕ್ಟಾಗಿ ಐದು ಇಂಚ್ ಬರ್ತಿದೆ, ಬಟ್ ನಾನಿಲ್ಲಿ ಮೇಲ್ಗಡೆ ಸೈಡು ಅರ್ಧ ಇಂಚು ಹೊಲಿಯೋದಕ್ಕೆ ಹೋಗುತ್ತೆ, ಐದೂವರೆ ಇಂಚ್ ತೊಗೋತೀನಿ. ಮಾರ್ಕಿಂಗ್ ಮಾಡೋಕೆ ಹೇಳ್ಕೊಡ್ತೀನಿ ಬನ್ನಿ ಅದನ್ನು ನೋಡಿ. ಮತ್ತು ರೌಂಡ್ ಶೇಪ್ ಇದೆಯಲ್ಲ, ಈ ರೀತಿ ನೀವು ಫ್ರಂಟಲ್ಲಿ ತೊಗೊಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಒಂಬತ್ತು ಇಂಚ್ ಬಂದಿದೆಯಲ್ವಾ ನೋಡಿ, ಬ್ಯಾಕ್ ಪಾರ್ಟಲ್ಲಿ ಎಷ್ಟು ಬರುತ್ತೆ ಆರ್ಮಲ್ ರೌಂಡು, ಇದು ಕೂಡ ಇಂಪಾರ್ಟೆಂಟು. ಯಾಕೆ ಅಂತಂದರೆ ರಿಂಕಲ್ಸ್ ಬರುತ್ತಲ್ಲ, ಆ ರೀತಿ ಪ್ರಾಬ್ಲಮ್ ಬರಲ್ಲ, ಅದಕ್ಕೋಸ್ಕರ ಇದನ್ನು ಕೂಡ ನೀವು ತೊಗೊಳ್ಳೇಬೇಕು. ನೋಡಿ, ಫ್ರಂಟಲ್ಲಿ ಒಂಬತ್ತು ಇಂಚ್ ಬಂತು, ಬ್ಯಾಕಲ್ಲಿ ಎಂಟೂವರೆ ಇಂಚು ಬರ್ತಿದೆ. ಎಂಟು ಎಂಟೂವರೆ ಎಂಟು ಮುಕ್ಕಾಲು ಅಷ್ಟು ಬರ್ತಿದೆ. ಅದಕ್ಕೋಸ್ಕರ ಇಲ್ಲಿ ಶೋಲ್ಡರು ಐದು ಇಂಚು, ಆರ್ಮೋಲು I five point five ಐದೂವರೆ ಇಂಚು, ಏಕೆಂದರೆ ಮೇಲ್ಗಡೆ ಸೈಡು ಅರ್ಧ ಇಂಚು ಹೊಲಿಯೋದಕ್ಕೆ ಹೋಗುತ್ತೆ, ಅದಕ್ಕೋಸ್ಕರ. ಮತ್ತು ಎದೆ ಸುತ್ತಳತೆ, ಎದೆ ಸುತ್ತಳತೆ ನೋಡಿ ಇಲ್ಲಿಂದ ಕರೆಕ್ಟಾಗಿ ಹುಕ್ ಇದೆಯಲ್ಲ, ಹುಕ್ ಪಟ್ಟಿ ಹುಕ್ಕಿದ್ರೆ ಹುಕ್ ಪಟ್ಟಿ ಬಿಟ್ಬಿಡಿ, ಬಿಟ್ಟು ನೀವು ತೊಗೋಬೇಕು. ಡಬಲ್ ಪಟ್ಟಿ ಉಂಟಲ್ಲ ಅದನ್ನು ಬಿಟ್ಟು ತೊಗೋಬೇಕು, ನೆನಪಿಡಲಿ. ಒಂಬತ್ತು ಮುಕ್ಕಾಲು ಇಂಚು ಬರ್ತಿದೆ, ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಇಂಚು ಬರ್ತಿದೆ. ಒಂಬತ್ತು ಮುಕ್ಕಾಲು ಇಂಚು ನಾನು ಇಲ್ಲಿ ಇಡ್ತೀನಿ. ಇಲ್ಲಿ ಯಾವುದೇ ರೀತಿ ಲೂಸಿಂಗ್ ನಾನು ಆ್ಯಡ್ ಮಾಡ್ತಿಲ್ಲ, ಓನ್ಲಿ ಮಾರ್ಜಿನ್ ಮಾತ್ರ ಆ್ಯಡ್ ಮಾಡಬೇಕು, ನೆನ್ಪಿಟ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಮಾತ್ರ ತಗೋತೀನಿ, ಜಾಸ್ತಿ ತೊಗೊಳ್ಳಲ್ಲ, ಯಾಕಂದರೆ ಡೀಪ್ ಇದೆ ಬ್ಲೌಸು. ಆರ್ಮೋಲ್ ಸ್ಕೇಲಿಂದನೋ ಇಲ್ಲಾಂದರೆ ಫ್ರೀ ಹ್ಯಾಂಡಿಂದನೋ ಕೂಡ ನೀವೇ ಇದನ್ನು ಈ ಥರ ಒಂದು ಶೇಪ್ ಕೊಟ್ಬಿಡಿ. ನಂತರ ಇಲ್ಲಿ ಅರ್ಧ ಇಂಚು ಹೊಲಿಯೋದಕ್ಕೆ ಹೋಗುತ್ತೆ. ಇವಾಗ ಆರ್ಮೋಲ್ ರೌಂಡ್ ಎಷ್ಟು ಬರ್ತಿದೆ ಕರೆಕ್ಟಾಗಿ ನೋಡೋಣ ಬನ್ನಿ. ಇಲ್ಲಿಂದ ಇದು ಎಷ್ಟಿದೆ, ಒಂಬತ್ತು ಇಂಚು ಬರ್ತಿದೆ. ಇಲ್ಲಿ ನನಗೆ ಬೇಕಾಗಿರುವಂಥದ್ದು ಎಂಟು ಮುಕ್ಕಾಲು ಇಂಚು ಬೇಕು, ಇಲ್ಲಿ ಒಂಬತ್ತು ಇಂಚು ಬರ್ತಿದೆ. ಎದೆ ಸುತ್ತಳತೆ ನೋಡ್ಕೊಳ್ಳೋಣ ಬನ್ನಿ. ಎದೆ ಸುತ್ತಳತೆ ಪ್ರಕಾರ ಎದೆ ಸುತ್ತಳತೆ ಒಂಬತ್ತು ಮುಕ್ಕಾಲು ಇಂಚಿದೆ. ಒಂಬತ್ತು ಮುಕ್ಕಾಲು ಹತ್ತು ಇಂಚು ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಒಂಬತ್ತು ಮುಕ್ಕಾಲು ಇಂಚು ಕರೆಕ್ಟಾಗಿರುವಂಥದ್ದು ನೋಡಿ. ಇಲ್ಲಿ ಒಂದು ಸ್ವಲ್ಪ ನಾನು ಹತ್ತು ಇಂಚು ಇಟ್ಟಿದ್ದೆ ನಾನು ಎದೆ ಸುತ್ತಳತೆ. ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಇಂಚು ಇದ್ದರೆ ಕರೆಕ್ಟಾಗಿ ಇದಕ್ಕೆ ಬರುತ್ತೆ. ಎದೆ ಸುತ್ತಳತೆ ಪ್ಲಸ್ ಆರ್ಮೋಲ್ ಸುತ್ತಳತೆ ಎರಡೂ ಕೂಡ ಕರೆಕ್ಟಾಗಿ ಬರಬೇಕು, ಆವಾಗ ಮಾತ್ರ ಕರೆಕ್ಟಾಗಿ ಬರುತ್ತೆ ಬ್ಲೌಸು. ಇಲ್ಲ ಅಂತ ಅಂದರೆ ಒಂದು ಆರ್ಮೋಲ್ ಸೈಡಲ್ಲಿ ಗುಪ್ಪೆ ಬರೋದಾಗಿರ್ಬೋದು, ಬಟ್ಟೆಯಲ್ಲೇ ರಿಂಕಲ್ಸ್ ಬರೋದಾಗ್ಬೋದು, ಆ ರೀತಿ ಬಂದ್ಬಿಡುತ್ತೆ, ನೆನ್ಪಿಟ್ಕೊಳ್ಳಿ. ಮತ್ತು ಸೊಂಟದ ಸುತ್ತಳತೆ ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ತಗೊಳ್ಳಿ. ಇಲ್ಲಿ ನೋಡಿ ಏಯ್ಟ್ ಪಾಯಿಂಟ್ ಟು ಎಂಟು, ಹಾಂ, ಮತ್ತು ಒಂದು ಇಂಚು ಟಕ್ಸ್ಗೆ ಮತ್ತು ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನು. ಮತ್ತು ಎದೆ ಸುತ್ತಳತೆ ಉಂಟಲ್ಲ, ನೀವು ಅಲ್ಲೂ ಕೂಡ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತಗೊಳ್ಳಿ, ನೆನಪಿರಲಿ ಮಾರ್ಜಿನ್. ನಾನಿಲ್ಲಿ ಲೂಸಿಂಗ್ ತಗೋತಿಲ್ಲ. ನೀವು ಸೊಂಟದ ಹತ್ರ ಎರಡು ಇಂಚ್ ಇಟ್ಟರೆ ಮೇಲೆ ಎರಡು ಇಂಚ್ ಇಡಬೇಕು, ಸೊಂಟದ ಹತ್ರ ನೀವು ಒಂದೂವರೆ ಇಂಚ್ ಇಟ್ಟಿದ್ರೆ ನೀವು ಮೇಲ್ಗಡೆ ಸೈಡು ಕೂಡ ಒಂದೂವರೆ ಇಂಚ್ ಇಡಬೇಕು, ನೆನ್ಪಿಟ್ಕೊಳ್ಳಿ. ಈ ಥರ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆ, ನಾನಿಲ್ಲಿ ಒಂದೂವರೆ ಇಂಚ್ ಮಾತ್ರ ಇಟ್ಟಿದ್ದೀನಿ, ನೆನ್ಪಿಟ್ಕೊಳ್ಳಿ. ನೀವು ಬೇಕಂದರೆ ಎರಡು ಇಂಚು ಇಟ್ಕೋಬೋದು. ಮತ್ತು ಮೊದಲೇ ಹೇಳಿದೆ ನಾನಿಲ್ಲಿ ಇಲ್ಲಿ ಇಲ್ಲಿ ಕಾಲು ಕಾಲು ಇಂಚು ಎರಡು ಕಡೆ ಬಿಟ್ಬಿಟ್ಟು ಶೋಲ್ಡರ್ ಪಟ್ಟಿ ಕರೆಕ್ಟಾಗಿ ಎರಡೂವರೆ ಇಂಚಿದೆ. ಇಲ್ಲಿ ಪಾವಿಂಚು ನಾನು ಕಾಲು ಇಂಚು ಬಿಟ್ಟಿದ್ದೀನಿ, ಅದಾದಮೇಲೆ ಎರಡೂವರೆ ಇಂಚು ತೊಗೊಳ್ಳಿ, ಅದಾದಮೇಲೆ ಮತ್ತೆ ವಾಪಸ್ಸು ಕಾಲು ಇಂಚು ಹೊಲಿಯೋದಕ್ಕೆ ಬಿಟ್ಬಿಡಿ. ಈ ಥರ ತೊಗೊಳ್ಳಿ. ಮತ್ತು ಬ್ಯಾಕ್ ಪಾರ್ಟಲ್ಲಿ ಕರೆಕ್ಟಾಗಿ ನಾಲ್ಕು ಇಂಚಿದೆ, ಹೊಲಿಯೋದಕ್ಕೆ ಇಲ್ಲಿ ಕಾಲು ಇಂಚು ಬಿಡಿ, ಅದಾದಮೇಲೆ ಕರೆಕ್ಟಾಗಿ ನಾಲ್ಕು ಇಂಚು ತೊಗೊಳ್ಳಿ. ಮತ್ತು ಮೇಲ್ಗಡೆ ಸೈಡು ಹೊಲಿಯೋದಕ್ಕೆ ಸ್ವಲ್ಪ ಬಿಡಿ. ಈ ಥರ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಬಿಗಿನರ್ಸ್ಗೂ ಕೂಡ. ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಇಡಿ. ಈ ಥರ ಕ್ರಾಸಾಗಿ ಈಗ ನೋಡಿ ಇಲ್ಲಿ ಕ್ರಾಸಾಗಿ ಬಂದಿದೆ, ಈ ಥರ ಕ್ರಾಸಾಗಿ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ.
ಈ ಮೆಥಡಲ್ಲಿ ನೀವು ಫಾಲೋ ಮಾಡಿ. ಮತ್ತು ಇಲ್ಲಿ ಕಾಲು ಇಂಚು ಡೌನ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ಕ್ರಾಸ್ ಬಂದಿದೆಯಲ್ವಾ, ಸೊ ಡೀಪ್ ನೆಕ್ಕು ಕ್ರಾಸ್ ಬರುತ್ತೆ ಸ್ವಲ್ಪ. ಸೊ ಅವಾಗ ಏನಾಗುತ್ತೆ, ಶೋಲ್ಡರ್ ಡೌನ್ ಆಗುತ್ತೆ. ಈ ಥರ ಒಂದು ಕಾಲು ಇಂಚು ಕೆಳಗಡೆಗೆ ಡೌನ್ ಮಾಡಿಕೊಂಡ್ರೆ ಶೋಲ್ಡರ್ ಹತ್ರ ಕರೆಕ್ಟಾಗಿ ಬರುತ್ತೆ. ಸೊ ಇಷ್ಟಾಯಿತು. ಇವಾಗ ಔಟ್ಲೈನ್ನ ಕಟ್ಟಿಂಗ್ ಮಾಡ್ಕೊಳ್ಳಿ. ಈ ಮೆಥಡಲ್ಲಿ ನೀವು ಫಾಲೋ ಮಾಡಿ, ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ, ಕರೆಕ್ಟಾಗಿ ಬರುತ್ತೆ ಬ್ಲೌಸು. ಒಂದು ಒಂದು ಹಳೆ ಬ್ಲೌಸಿಂದ ನೀವು ಮಾರ್ಕಿಂಗ್ ತೊಗೊಂಡು ಕಟ್ ಮಾಡೋ ವಿಧಾನ ಇದೆಯಲ್ಲ, ಇದು ಕರೆಕ್ಟಾಗಿ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೋಡಿ, ಇಲ್ಲಿ ಚಿಕ್ಕದಾಗಿ ಕಟ್ಕೊಡಿ ಮತ್ತು ಇಲ್ಲೂ ಕೂಡ ಚಿಕ್ಕದಾಗಿ ಕಟ್ಕೊಡಿ. ಇವಾಗ ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು. ಮತ್ತು ಫ್ರಂಟ್ ಪಾರ್ಟು, ಫ್ರಂಟ್ ಪಾರ್ಟಲ್ಲಿ ಇವಾಗ ನನ್ನ ಕಡೆ ಸೈಡು ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಬಟ್ಟೆನ ತಿರುಗಿಸ್ಕೊಂಡು ನನ್ನ ಕಡೆ ಸೈಡು ಓಪನ್ ಇಟ್ಕೊಂಡೆ. ಇವಾಗ ಪೀಸ್ನ ಕರೆಕ್ಟಾಗಿ ನೀವು ಇಟ್ಕೋಬೇಕು ಇದನ್ನು ನೀಟಾಗಿ, ಏಕೆಂದರೆ ನನ್ನ ಕಡೆ ಸೈಡ್ ಓಪನ್ ಇರೋದ್ರಿಂದ ನೀಟಾಗಿ ಇಟ್ಕೊಳ್ಳಿ. ಏಕೆಂದರೆ ಒಳಗಡೆ ಸೈಡ್ ಬಟ್ಟೆ ಒಳಗಡೆ ಹೋಗೋದು ಮೇಲ್ಗಡೆ ಬರೋದು ಉದ್ದ ತುಂಡ ಇರಬಾರ್ದು, ನೀಟಾಗಿ ಇಟ್ಕೋಬೇಕು. ಅದಾದಮೇಲೆ ಈ ಥರ ನೀವು ಬ್ಯಾಕ್ ಪಾರ್ಟ್ನ ಇಟ್ಕೋಬೇಕಾಗುತ್ತೆ. ನನ್ನ ಕಡೆ ಸೈಡ್ ನೋಡಿ, ಇಲ್ಲಿ ಪಾ ಒಂದು ಕಾಲು ಇಂಚು ನಾನಿಲ್ಲಿ ಮಾರ್ಕ್, ಇಲ್ಲಿ ನೋಡಿ ಈ ಥರ ಫಸ್ಟು ಔಟ್ಲೈನ್ನ ಮಾರ್ಕಿಂಗ್ ಮಾಡ್ಕೊಳ್ಳಿ. ಎಕ್ಸಾಕ್ಟ್ಲಿ ಬ್ಯಾಕ್ ಪಾರ್ಟ್ ಎಷ್ಟಿದೆಯೋ ಅಷ್ಟೇ ರೀತಿ ನೀಟಾಗಿ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪನೂ ಕೂಡ ಇಲ್ಲಿ ಹೆಚ್ಚಿಸ್ತಾ ಇಲ್ಲ ನಾನು, ಯಾವಾಗ ಹೆಚ್ಚಿಸ್ತೀನಿ ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಇದು ಕೂಡ ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ಸೈಡ್ಗೆ ತೆಗ್ದಿರೋಣ. ಇವಾಗ ಈ ಭಾಗದಲ್ಲಿ ಈ ಥರ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡಿಕೊಂಡು ಫ್ರಂಟ್ ಪಾರ್ಟ್ಗೆ ಲೈನ್ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಫ್ರಂಟ್ ಪಾರ್ಟ್ಗೆ ಹೀಗೆ ಮಾರ್ಕಿಂಗ್ ಮಾಡಿಕೊಂಡು ಇಲ್ಲೊಂದು ಶೇಪ್ ಕೊಡಬೇಕು. ಈ ಶೇಪ್ ತುಂಬ ಇಂಪಾರ್ಟೆಂಟು, ಇಲ್ಲ ಅಂತಂದರೆ ಮುಂದಿನ ಕು ಒಂದು ಕಂಕುಳು ಭಾಗ ಉಂಟಲ್ಲ, ಆ ಭಾಗದಲ್ಲಿ ಏನಾಗುತ್ತೆ, ಡ ರಿಂಕಲ್ಸ್ ಬರುತ್ತೆ. ನೋಡಿ, ಕೆಳಗಡೆ ಸೈಡು ಒನ್ ಇಂಚ್ ಮಾತ್ರ ಪ್ಲಸ್ ಮಾಡಿಕೊಂಡೆ, ಎಕ್ಸ್ಟ್ರಾ ಲೈನ್ ಮಾಡ್ಕೋತಾ ಇದ್ದೀನಿ. ಸೈಡಲ್ಲಿ ಮೇಲ್ಗಡೆ ಸೈಡು ಒಂದು ಅರ್ಧ ಇಂಚು, ಕೆಳಗಡೆ ಸೈಡು ಎರಡು ಇಂಚು ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಎರಡು ಲೈನ್ನ ಡ್ರಾ ಮಾಡಿಕೊಂಡೆ. ಅದಾದಮೇಲೆ ಮೇನ್ ಇಂಪಾರ್ಟೆಂಟ್ ಅಂತ ಅಂದರೆ ಟಕ್ಸ್ ಪಾಯಿಂಟ್. ಟಕ್ಸ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಇಲ್ಲಿಂದ ಫ್ರಂಟ್ ಪಾರ್ಟ್ ತೊಗೋತೀನಿ ತಾಳಿ. ಫಸ್ಟು ಫ್ರಂಟ್ ನಾನಿಲ್ಲಿ ಸಿಕ್ಸ್ ಪಾಯಿಂಟ್ ಫೈವ್ ಇಂಚು ಇಲ್ಲಿ ಫ್ರಂಟ್ ಪಾರ್ಟ್ ತೊಗೋತಾ ಇದ್ದೀನಿ. ಫ್ರಂಟ್ ಅಂದರೆ ಮುಂದಿನ ಕುತ್ತಿಗೆ ಆಕಾರ. ಇದನ್ನು ತೊಗೊಂಡಾದ್ಮೇಲೆ ನೆಕ್ಸ್ಟು ಈ ಥರ ಲೈನ್ ಮಾಡಿಕೊಂಡು ಇದಕ್ಕೆ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ನಾನು ಹೇಳಿದೆ ಫಸ್ಟ್ ನಿಮಗೆ ಟಕ್ಸ್ ಪಾಯಿಂಟ್ ತುಂಬ ಇಂಪಾರ್ಟೆಂಟು. ಟಕ್ಸ್ ಪಾಯಿಂಟ್ಗೆ ಫಸ್ಟು ನೀವು ಈ ರೀತಿ ಮೇಲ್ಗಡೆ ಶೋಲ್ಡರ್ ಉಂಟಲ್ಲ ಅಲ್ಲಿಂದ ಕರೆಕ್ಟಾಗಿ ತಗೊಂಡು ಈ ಪಾಯಿಂಟ್ ಉಂಟಲ್ಲ, ಈ ಪಾಯಿಂಟ್ಗೆ ಎಷ್ಟಿದೆ ಕರೆಕ್ಟಾಗಿ ನೀವು ಅಳತೆ ತಗೊಳ್ಳಿ. ಮತ್ತು ಅದರ ಕೆಳಗಡೆ ಸೈಡು ಇದನ್ನು ಕರೆಕ್ಟಾಗಿ ನೀವು ಅಳತೆ ತಗೋಬೇಕು. ಯೋಗ ಯೋಗ ಪಟ್ಟಿ ಉಂಟಲ್ಲ, ಬೆಲ್ಟು ಅಲ್ಲಿಂದ ಅಲ್ಲಿಗೆ ಎಷ್ಟಿದೆ ಅಂತ ಅಂದ್ಬಿಟ್ಟು ತುಂಬ ಇಂಪಾರ್ಟೆಂಟು. ಟಕ್ಸ್ ಪಾಯಿಂಟ್ ಬಂದ್ಬಿಟ್ಟು ಇಲ್ಲಿ ಹತ್ತು ಇಂಚು ಟಕ್ಸ್ ಪಾಯಿಂಟು, ಅದರ ಕೆಳಗಡೆ ಸೈಡು ಮೂರು ಇಂಚು.
ಈ ಥರ ಮಾರ್ಕಿಂಗ್ ಮಾಡ್ಕೊಳ್ಳಿ. ಇದೇ ಭಾಗದಲ್ಲಿ ಹೊಲಿಯೋದಕ್ಕೂ ಕೂಡ ಮಾರ್ಜಿನ್ ಇಷ್ಟೇ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಇವಾಗ ಹುಕ್ ಪಟ್ಟೆ ಕಾಚ್ ಪಟ್ಟಿ ಉಂಟಲ್ಲ, ಅದನ್ನು ಬಿಟ್ಟು ನೀವು ಡಬಲ್ ಪಟ್ಟಿ ಬಿಟ್ಟು ಎಷ್ಟಿದೆ ಅಂತ ನೋಡ್ಕೋಬೇಕು. ಡಬಲ್ ಪಟ್ಟಿ ಬಿಟ್ಟು ಇಲ್ಲಿಂದ ಇಲ್ಲಿಗೆ ಮೂರು ಮುಕ್ಕಾಲು ಇಂಚಿದೆ, ಅದಾದಮೇಲೆ ಮೇಲ್ಗಡೆ ಸೈಡು ಮೂರು ಇಂಚು, ಈ ಥರ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳಿ. ಮತ್ತು ಒಂದು ಒಂದು ಇಂಚು ಎರಡು ಕಡೆ ಸೈಡು. ಮತ್ತು old ಬ್ಲೌಸ್ ಇದ್ದರೆ ಅವ್ರಲ್ಲಿ ಎಕ್ಸ್ಟ್ರಾ ಟಕ್ಸ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಅಳತೆ ತೊಗೋಬೇಕು ನಾವು. ಏಕೆಂದರೆ ಕೆಲವರು ಅರ್ಧ ಇಂಚು ಇರುತ್ತೆ, ಯಾಕೆಂದರೆ ಬಸ್ಟ್ ಜಾಸ್ತಿ ಇಲ್ಲ ಅಂತ ಅಂದರೆ ಅರ್ಧ ಇಂಚು ಕೊಟ್ಟಿರ್ತಾರೆ, ಜಾಸ್ತಿ ಇತ್ತು ಅಂತಂದರೆ ಒಂದು ಇಂಚು ಕೊಟ್ಟಿರ್ತಾರೆ. ನಾವು ಫೋರ್ಟಿ ಸೈಜ್ದು ಬ್ಲೌಸು ಅಂದ ತಕ್ಷಣ ಒಂದು ಇಂಚು ಕೊಡಬೇಕು, ಎರಡು ಇಂಚು ಕೊಡಬೇಕು ಅಂತ ಅವಶ್ಯಕತೆ ಇರಲ್ಲ. ಅಳತೆ ಬ್ಲೌಸ್ ಪ್ರಕಾರನ ತೊಗೋಬೇಕಾಗುತ್ತೆ. ಮತ್ತು ನೋಡಿ, ಎಲ್ಲ ಕಡೆ ಸೈಡು ಕೂಡ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಒಂದು ಅಂದರೆ ಮೂರು ಇಂಚಿದೆ. ಇಲ್ಲಿಂದ ಫಸ್ಟು ಒಂದು ಲೈನ್ನ ಒಂದು ಈ ಎರಡು ಮಧ್ಯದಲ್ಲಿ ಒಂದು ಲೈನ್ ಡ್ರಾ ಮಾಡಿಕೊಂಡು ಈ ಪಾಯಿಂಟ್ ಕೊಟ್ಕೊಂಡು ಈ ಪಾಯಿಂಟಿಂದ ಎರಡು ಕಡೆ ಸೈಡು ಒಂದೂವರೆ ಇಂಚು ಒಂದೂವರೆ ಇಂಚು, ಇಲ್ಲಾಯಿತು ಮೂರು ಇಂಚು, ಓಕೆನಾ. ಮತ್ತು ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿ ತ್ರೀ ಇಂಚು ಬರ್ತಿದೆ. ಮತ್ತು ಈ ಪಾಯಿಂಟ್ನ ಇಲ್ಲಿಗೆ ಸೇರಿಸೋಣ, ಮತ್ತು ಇದನ್ನು ಇಲ್ಲಿಗೆ ಸೇರಿಸೋಣ, ಮತ್ತು ಈ ಪಾಯಿಂಟಿಂದ ಇಲ್ಲಿಗೆ ಆರ್ಮೋಲ್ ಸೈಡ್ಗೆ ಎರಡೂವರೆ ಇಂಚು ಇದನ್ನು ಇಲ್ಲಿಗೆ ಸೇರಿಸೋಣ. ಈ ಥರ ಮಾರ್ಕಿಂಗ್ ಮಾಡಿ ಕರೆಕ್ಟಾಗಿ ನಿಮಗೆ ಅಳತೆ ಒಂದು ಬ್ಲೌಸ್ ಪ್ರಕಾರ ಟಕ್ಸ್ ಪಾಯಿಂಟು ಕೂಡ ಕರೆಕ್ಟಾಗಿ ಯಾವ ರೀತಿ ತೊಗೋಬೇಕು ಎಲ್ಲ ಕರೆಕ್ಟಾಗಿ ಕಾಣಿಸುತ್ತೆ ನಿಮಗೆ. ನೋಡಿ, ಈ ರೀತಿ ಕಂಪ್ಲೀಟ್ ಆಗಿದೆ. ಬನ್ನಿ ಇದನ್ನು ಕಟ್ಟಿಂಗ್ ಮಾಡೋದು ಯಾವ ರೀತಿ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ಫಸ್ಟು ಶೋಲ್ಡರ್ ಹತ್ರ ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ, ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಂದ ನೆಕ್ಕಿಂದ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ಬಟ್ಟೆ ಉಳಿಯುತ್ತೆ ನಮಗೆ, ಡಬಲ್ ಪಟ್ಟಿಗೆ, ಸಿಂಗಲ್ ಪಟ್ಟಿಗೆ, ನೆಕ್ ಪಟ್ಟಿಗೆ, ಆರ್ಮೋಲ್ ಹತ್ರ ಹೊಲಿಯೋದಕ್ಕೆ ಎಲ್ಲದಕ್ಕೂ ಕೂಡ ನಮಗೆ ಬಟ್ಟೆ ನಿಮಗೆ ಬ್ಲೌಸ್ ಇಷ್ಟರಲ್ಲೇ ನಾವು ಮ್ಯಾನೇಜ್ ಮಾಡಬೇಕು. ಇದಂತೂ ಲೈನಿಂಗ್ ಪೀಸು ಒನ್ ಮೀಟ್ರ್ ಇದೆ, ಬಟ್ ಕೆಲವೊಂದು ಸರಿ ಎಂಬತ್ತು ಮೀ ಸೆಂಟಿಮೀಟ್ರ್ ಕೊಟ್ಬಿಟ್ಟಾಗ ಅವಾಗಂತೂ ತುಂಬ ಏನು ಹಿಂಸೆ ಆಗುತ್ತೆ. ಸೊ ಅದಕ್ಕೋಸ್ಕರ ಬಟ್ಟೆ ಆದಷ್ಟು ನಾವು ಉಳಿಸ್ಬೇಕು. ನೋಡಿ, ಇದು ಕಂಪ್ಲೀಟ್ ಆಯಿತು ಕರೆಕ್ಟಾಗಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇತ್ತು ಅಂತ ಅಂದರೆ ತಿಳಿಸಿ, ತುಂಬ ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ಇದನ್ನು ಕೂಡ ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ನೋಡಿ, ಈ ದಿನ ಏನಾರು ನೀವು ಕಟ್ಟಿಂಗ್ ಮಾಡಲಿಲ್ಲ ಅಂತ ಅಂದರೆ, ಅಂದರೆ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳಿಲ್ಲ ಅಂತ ಅಂದರೆ ಫ್ರಂಟಲ್ಲಿ ಗ್ಯಾಪ್ ಬಂದ್ಬಿಡುತ್ತೆ ಬ್ಲೌಸು. ಅದನ್ನು ಕೂಡ ಇನ್ನೊಂದು ಮತ್ತೊಂದು ವೀಡಿಯೋದಲ್ಲಿ ವಿವರವಾಗಿ ನಾನು ತಿಳಿಸ್ತೀನಿ. ಸುಮಾರು ನನಗೆ ಕಮೆಂಟಲ್ಲಿ ಮತ್ತು ಮೆಸೇಜಲ್ಲಿ ಬಂದಿದೆ, ಫ್ರಂಟಲ್ಲಿ ಗ್ಯಾಪ್ ಬರುತ್ತೆ ನಾವು ಬ್ಲೌಸು ಸ್ಟಿಚಿಂಗ್ ಮಾಡಾದಮೇಲೆ ಅಂತ ಅಂದ್ಬಿಟ್ಟು ಕೇಳಿದ್ದೀರಾ. ಸೊ ಅದನ್ನು ಒಂದು ವೀಡಿಯೋನ ಈ ಮೆಥಡಲ್ಲಿ ಫಾಲೋ ಮಾಡಿ, ಯಾವುದೇ ರೀತಿ ಗ್ಯಾಪ್ ಬರಲ್ಲ. ಅದು ನಿಮ್ಮ ಮೆಥಡ್ ಏನಾದರೂ ಚೇಂಜ್ ಆಗಿದ್ದರೆ ಅದು ಎಲ್ಲಿ ಮಿಸ್ಟೇಕ್ ಮಾಡ್ತಾಯಿದ್ದೀರಾ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಇಷ್ಟು ಕಂಪ್ಲೀಟ್ ಆಯಿತು. ಇವಾಗ ಸ್ಲೀವ್ಸ್, ಸ್ಲೀವ್ಸಲ್ಲಿ ಡೈರೆಕ್ಟಾಗಿ ನೀವು ಸ್ಲೀವ್ಸ್ನ ಈ ಥರ ಇಟ್ಕೊಂಡು ಕೂಡ ನೀವು ಮಾರ್ಕಿಂಗ್ ಮಾಡ್ಬೋದು. ನೋಡಿ, ಅರ್ಧ ಇಂಚು ಕೆಳಗಡೆ ಸೈಡ್ ಬಿಡಲೇಬೇಕು, ಏಕೆಂದರೆ ಹೊಲಿಯೋದಕ್ಕೆ ಹೋಗುತ್ತೆ ಲೈನಿಂಗ್ ಪೀಸು. ನೋಡಿ, ಈ ಥರ ಕರೆಕ್ಟಾಗಿ ನಾಲ್ಕು ಮೂಲೆಯಲ್ಲೂ ಕೂಡ ನಾನು ಬ್ಲೌಸ್ ಯಾವ ರೀತಿ ಇದೆಯೋ ಅದೇ ರೀತಿ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹೀಗೆ ಅರ್ಧ ಇಂಚು ಕೆಳಗಡೆ ಇದೆ, ಮತ್ತು ಇಲ್ಲೂ ಕೂಡ ಮಾರ್ಕಿಂಗ್ ಮಾಡ್ಕೊಳ್ಳಿ. ಮತ್ತು ಈ ಪಾಯಿಂಟ್ ನಮ್ಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಇದನ್ನು ಕರೆಕ್ಟಾಗಿ ಬೆಳ್ಳಿಟ್ಕೊಂಡು ಇಲ್ಲಿ ಈ ಥರ ಮಾರ್ಕಿಂಗ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಈ ಥರ ಶೇಪ್ ಕೊಡಿ. ಇಲ್ಲಿ ನೋಡಿ, ನೆನ್ ನೋಡಿ ಈ ಥರ ಇಲ್ಲಿ ಎಕ್ಸ್ಟ್ರಾ ನನಗೆ ಒಂದೂವರೆ ಇಂಚು ಬೇಕೇ ಬೇಕು, ಸಾಲ್ಟೇಜ್ ಆಗ್ತಿದೆ, ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತೀನಿ ಅದನ್ನು. ಮತ್ತು ಮೇಲ್ಗಡೆ ಸೈಡು ಅರ್ಧ ಇಂಚು ನಮಗೆ ಹೊಲಿಯೋದಕ್ಕೆ ಬೇಕು, ಅದನ್ನು ಕೂಡ ನಾವು ಇಲ್ಲಿ ನೋಡಿ, ಇಲ್ಲಿ ಅರ್ಧ ಇಂಚು ಹೊಲಿಯೋದಕ್ಕೆ ಬೇಕು. ಕೆಳಗಡೆ ಸೈಡು ಅರ್ಧ ಇಂಚು ಇಟ್ಟಿದ್ದೀನಿ. ಮತ್ತು ಈ ಭಾಗದಲ್ಲಿ ಎರಡು ಪೀಸ್ ಮಾತ್ರ ತೆಗೆದ್ಬಿಟ್ಟು ಇದನ್ನು ಡೌನಿಂಗ್ ಇದನ್ನು ಕೂಡ ಕಟ್ಟಿಂಗ್ ಮಾಡ್ಕೊಳ್ಳಿ. ಮತ್ತು ಇಲ್ಲಂತೂ ನಾನು ಕಟ್ಟಿಂಗ್ ಮಾಡೋಕ್ಕಾಗಲ್ಲ, ಏಕೆ ಅಂತಂದರೆ ನಾನಿಲ್ಲಿ ಆ್ಯಡ್ ಮಾಡ್ಕೋಬೇಕು ಒಂದೂವರೆ ಇಂಚನ್ನ, ಅದಕ್ಕೋಸ್ಕರ. ಕಂಪ್ಲೀಟ್ ಆಯಿತು ಫ್ರೆಂಡ್ಸ್, ಫುಲ್ ಬ್ಲೌಸ್ ನಾನು ಹೇಳ್ಕೊಟ್ಟಿದ್ದೀನಿ. ಇವಾಗ ಒಂದು ಸೀರೆ ಪೀಸ್ ಮೇಲಿಟ್ಟು ಯಾವ ರೀತಿ ಸೀರೆ ಒಂದು ಬ್ಲೌಸ್ ಪೀಸ್ ಮೇಲಿಟ್ಟು ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ನೋಡಿ. ಇದು ಒನ್ ಸೈಡ್ ಬಾರ್ಡರ್ ಇರಬೇಕಾದ್ರೆ ಇವತ್ತು ನಾಳೆ ತುಂಬ ಒನ್ ಸೈಡ್ ಬಾರ್ಡರ್ದೇ ಸೀರೆ ಬರ್ತಿರೋದು. ಇದು ಮಿನಿ ಬನಾರಸ್ ಸೀರೆ ಇದು. ಇಲ್ಲೂ ಕೂಡ ಮುಂಬೈನಲ್ಲಿ ಇವತ್ತು ನಾಳೆ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಫಸ್ಟ್ ಇರಲಿಲ್ಲ, ಇವತ್ತು ತುಂಬ ಇವತ್ತು ನಾಳೆ ತುಂಬ ಜಾಸ್ತಿ. ಊರಲ್ಲಂತೂ ತುಂಬ ಜಾಸ್ತಿನೇ ಇತ್ತು, ಬಟ್ ಮುಂಬೈನಲ್ಲಿ ಇವತ್ತು ನಾಳೆ ಆಗಿದೆ ನೋಡಿ. ಒನ್ ಸೈಡ್ ಬಾರ್ಡರ್ ಇತ್ತು ಅಂತಂದರೆ ಅದು ಸ್ಲೀವ್ಸ್ಗೆ ಹೋಗಲಿ, ಬೇರೆ ಎಲ್ಲೂ ಹೋಗ ಹಾಕಕ್ಕೆ ಹೋಗಬೇಡಿ. ಅಂದರೆ ತುಂಬ ಜನ ಸೊಂಟದ ಭಾಗದಲ್ಲೂ ಹಾಕ್ತಾರೆ. ನನ್ನ ಸ್ಟೂಡೆಂಟ್ಗಳು ಹೇಳ್ತಾರೆ ಇದು ಸೊಂಟದ ಭಾಗಕ್ಕೆ ಬೇಕು ಅಂತ ಹೇಳಿ. ಖಂಡಿತ ಇಲ್ಲ, ಇದು ಒನ್ ಸೈಡ್ ಬಾರ್ಡರ್ ಇತ್ತು ಅಂದರೆ ಮೇನ್ ಇಂಪಾರ್ಟೆಂಟು ಸ್ಲೀವ್ಸ್ಗೆ, ಅದಾದಮೇಲೆ ಉಳ್ದಿದ್ದ ಬಟ್ಟೆ ಬಾಕಿ ಸೈಡ್ಗೆ ಅಂದರೆ ಫ್ರಂಟ್ ಟು ಬ್ಯಾಕಕ್ಕೆ ನೀವು ಹಾಕಬೇಕಾಗುತ್ತೆ. ಮತ್ತು ಇಲ್ಲಿಂದ ಫೋಲ್ಡಿಂಗ್ ಇರೋ ಇದು ನೋಡಿ, ಲೈನಿಂಗ್ ಪೀಸು ಕೂಡ ಫೋಲ್ಡ್ ಇದೆ ಮತ್ತು ಮೇನ್ ಫ್ಯಾಬ್ರಿಕ್ಕು ಕೂಡ ಫೋಲ್ಡ್ ಇದೆ. ಈ ರೀತಿ ಇಟ್ಕೊಂಡು ನೀಟಾಗಿ ಅರ್ಧ ಅರ್ಧ ಇಂಚು ಬಿಟ್ಟು ನೀವು ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಎಲ್ಲೆಲ್ಲಿ ನೋಡಿ ಈ ಥರದ್ದು ಸೀರೆ ಬಟ್ಟೆ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಬಟ್ಟೆ ಉಳಿಯುತ್ತೆ ನಿಮಗೆ ಹೊಲಿಯೋದಕ್ಕೆ. ಹಾಂ, ನೀವೇನಾದರೂ ಡಿಸೈನ್ ಏನಾದರೂ ಮಾಡ್ತಾಯಿದ್ದೀರಾ ಅಂತಂದರೆ ಆವಾಗ ಮಾತ್ರ ಡಿಸೈನ್ಗೆ ನೀವು ಬಟ್ಟೆ ನೋಡಿಕೊಂಡು ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ಕಟ್ಟಿಂಗ್ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾಳಿನ ವಿಡಿಯೋದಲ್ಲಿ ಈ ಬ್ಲೌಸ್ನ ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ನಾನು ನಾಳೆ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ ನಾನು ನಿಮಗೆ. ಇದರಲ್ಲಿ ನಾನು ಮೊದಲೇ ಹೇಳಿದ್ದೆ ಡೌಟ್ ಅಂತೂ ಸಿಗಲ್ಲ ನಿಮಗೆ ಅಂತ ಅಂದ್ಬಿಟ್ಟು. ಅಕಸ್ಮಾತ್ ಏನಾದರೂ ಡೌಟ್ ಇದ್ದರೆ ನೀವು ಖಂಡಿತ ಕಮೆಂಟ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ, ಯಾಕಂದರೆ ನೀವೊಂದು ಲೈಕು ನಮಗೆ ಒಂದು ಸ್ಫೂರ್ತಿ ಸಿಗುತ್ತೆ, ಖುಷಿ ಆಗುತ್ತೆ ನಮಗೆ, ಆ ಖುಷಿಗೋಸ್ಕರನೇ ಅಷ್ಟೇ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ವಿಸಿಟ್ ಆಗಿರೋರು ಗೊತ್ತೇ ಇದೆಯಲ್ವಾ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಫುಲ್ ಬ್ಲೌಸ್ ಕಂಪ್ಲೀಟಾಗಿ ಕಟ್ಟಿಂಗ್ ಮಾರ್ಕಿಂಗ್ ಮಾಡಿ, ಅಳತೆ ತಗೊಂಡು ಮಾರ್ಕಿಂಗ್ ಮಾಡಿ ಕಟ್ಟಿಂಗ್ ಮಾಡಿ ಕಂಪ್ಲೀಟ್ ಆಗಿದೆ.